ಹಾಸನ ಜಿಲ್ಲೆ ಬೇಲೂರು ತಾಲೂಕು ಬೊಮ್ಮನಹಳ್ಳಿಲಿ ಜನ ಸ್ಮಾಲ್ ಫೈನಾನ್ಸ್ ಸಂಸ್ಥೆಯವರು ಐದು ಲಕ್ಷ ರೂಪಾಯಿ ಸಾಲ ಬಾಕಿ ಇದ್ದ ಕಾರಣ ರೈತ ಪಾಲಕ್ಷವರ ಮನೆಗೆ ಬೀಗ ಹಾಕಿ ಸೀಸನ್ನ ಮಾಡಿದ್ರು. ಕುಟುಂಬ ಮಳೆಯಲ್ಲಿ, ಬಿಸಿಲಲ್ಲಿ, ಗುಡಿಸಲಲ್ಲಿ ವಾಸಿಸಲು ಸಾಧ್ಯವಾಯಿತು. ಈ ವಿಷಯ ರೈತ ಸಂಘದ ಗಮನಕ್ಕೆ ಬಿದ್ದ ಹಿನ್ನೆಲೆಯಲ್ಲಿ ಫೈನಾನ್ಸ್ ಕಂಪನಿಗಳ ದೌರ್ಜನ್ಯ ವಿರುದ್ಧ ಹೋರಾಟ ಮಾಡುವುದಾಗಿ ರೈತ ಸಂಘ ಅವರು ಎಚ್ಚರಿಕೆಯನ್ನ ನೀಡಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಕಣಗಲ್ ಮೂರ್ತಿ ಅವರು, ಈಗಾಗಲೇ ಸಾಲದ ಒಂದು ಭಾಗ ತೀರಿಸಿದ್ರು, ಆರು ಲಕ್ಷ ಬಾಕಿ ಎಂದು ಒತ್ತಾಯಿಸಿ ಕುಟುಂಬವನ್ನ ಹೊರಹಾಕಿರುವುದು ಅಮಾನುಷವೆಂದರು. ವೃದ್ಧರು, ಮಕ್ಕಳು ಹಾಗೂ ಬಾಣಂತಿಯರು ಮಗು ಗುಡಿಸಲಲ್ಲಿ ವಾಸಿಸುವಂತಹ ಪರಿಸ್ಥಿತಿ ಕಂಡು ಬೇಗ ಹೊಡೆಯಬೇಕಾಯಿತು ಎಂದು ಹೇಳಿದರು. ಜಿಲ್ಲೆಯಲ್ಲಿ ಫೈನಾನ್ಸ್ ಕಂಪನಿಗಳ ದೌರ್ಜನ್ಯ ಹೆಚ್ಚುತ್ತಿದ್ದು ಬೇಗನೆ ಹೋರಾಟ ಆರಂಭಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದರು.
ಒಬ್ಬ ರೈತರು ಫೈನಾನ್ಸಲ್ಲಿ ಹಣ ತಗೊಂಡಿದ್ರು ಒಂದು ಐದು ಲಕ್ಷ, ಒಂದು ಎರಡೂವರೆ ಮೂರು ಲಕ್ಷ ಕಟ್ಟಿದ್ದಾರೆ. ಇನ್ನೂ ಆರು ಲಕ್ಷ ಕಟ್ಟಬೇಕು ಅಂತ ನೋಟಿಸ್ ಕೊಟ್ಟು ಚಿಕ್ಕ ಚಿಕ್ಕ ಬಾಣ್ತಿರು ಮಕ್ಕಳನ್ನ ಹೊರಗಡೆ ನೂಕ್ಬಿಟ್ಟು ಆ ಗುಡಿಸಲಲ್ಲಿ ಇದ್ದಾರೆ ಮಕ್ಕಳೆಲ್ಲ. ಅದು ನಮಗೆ ಸುದ್ದಿ ಗೊತ್ತಾಯಿತು. ರೈತ ಸಂಘದವ್ರು ದಯವಿಟ್ಟು ನಮಗೆ ಇಲ್ಲಪ್ಪ, ರೈತರ ಪರವಾಗಿ ಇರೋದು ನಾವು, ಅದಕ್ಕೆ ಬಂದಿದ್ದೀವಿ ಅಂತ ಹೇಳಿ ನಾವು ಮೊನ್ನೆ ಬಂದು ನೋಡ್ಕೆ ಹೋದಾಗ ನಮಗೆ ಬೇಜಾರಾಯಿತು. ಅವ್ರ ಅಪ್ಪಗೆ ಲಕ್ಕು ಆಗಿದೆ, ಅವ್ರ ತಾಯಿಗೆ ಹುಷಾರಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳು, ಮಳೆಗಾಲ ಬೇರೆ, ಆ ಸೊಳ್ಳೆಗಳು ಕಚ್ಚೋದು ನೋಡಿ ಇಲ್ಲಮ್ಮ ನಾಳೆ ಬೀಗ ಹೊಡೆದು ಕೊಡ್ತೀವಿ, ನಾಳೆ ಬರ್ತೀವಿ ಅಂತ ಹೇಳಿ ಇವತ್ತು ಬಂದು ಬೇಲೂರು ತಾಲೂಕಲ್ಲಿ ಬೀಗ ಹೊಡೆದು ಆ ರೈತರನ್ನ ಒಳಗಡೆ ಬಿಟ್ಟು ಹೋಗ್ತಾ ಇದೀವಿ. ಯಾಕಂದರೆ ದರ್ಶನ್ ಅಂತ ಹೇಳಿ ಹುಡುಗ ಪಾಪ ಎರಡು ದಿವಸ ನಮ್ಮ ಮನೆ ಹತ್ರ ಬಂದ, ಅವ್ರ ಮಗ ದರ್ಶನ್, ಯಾಕಪ್ಪ ಅಳ್ಬೇಡಪ್ಪ ನಾವೆಲ್ಲ ಇದೀವಿ ಅಂತ ಹೇಳಿ ಸಮಾಧಾನ ಮಾಡಿ ಇವತ್ತು ಬೀಗ ಹೊಡೆದು ಅವ್ರ ರೈತರನ್ನ ಒಳಗಡೆ ಕಳಿಸ್ಬಿಟ್ಟು ಹೋಗ್ತಾ ಇದೀವಿ ನಾವು.
ಎಷ್ಟು ತಗೊಂಡಿದ್ರು ಸಾಲ? ಯಾರು ತಗೊಂಡಿದ್ರು?
ಸಾಲ ಐದು ಲಕ್ಷ, ಐದು ಲಕ್ಷ.
ಯಾರು ತಗೊಂಡಿದ್ದು ಹೆಸರು?
ಅವ್ರ ತಂದೆ ಹೆಸರು ಪಾಲ್ ಪಾಲಾಕ್ಷ ಅಂತ ಹೇಳಿ.
ಯಾರ ಹೆಸರು ತಗೊಂಡಿದ್ದು?
ಅದು ಜನ ಜನ ಬ್ಯಾಂಕು ಅಂತ ಹೇಳಿ ಹರ್ಷಮಾಲ್ ಪಕ್ಕ ಇದೆ, ಅದು ಕೇರಳ.
ಜನ್ಧನ್ ಜನ್ಧನ್
ನಾಗಯ್ಯ ನಾಗಯ್ಯ ನಾಗಯ್ಯನ ಹೆಸರಲ್ಲಿ ಆಗಿರೋದು.
ಆ ಹಾ ಹಂಗಾಗಿ ಅವ್ರಿಗೆ ಇದೊಂದೇ ಅಲ್ಲ, ತುಂಬಾ ಕಡೆ ಬೀಗ ಹಾಕಿದಾರಂತೆ. ಅವ್ರಿಗೆಲ್ಲ ಈಗ ಶುರು ಮಾಡ್ತೀವಿ ಈಗ ಎಲ್ಲೆಲ್ಲಿ ಬೇಗ
ಅಲ್ಲ, ಎಷ್ಟು ಕೊಡ್ಬೇಕು? ಎಷ್ಟು ತಗೊಂಡಿದ್ರು? ಎಷ್ಟು ವರ್ಷ ಆಯ್ತು? ಎಷ್ಟು ಕೊಟ್ಟಿದ್ದಾರೆ ಈಗ ಅಡ್ವಾನ್ಸ್?
ಏನ್ ತಗೊಂಡು ಎರಡು ವರ್ಷದ ಮೇಲೆ ಎರಡು ತಿಂಗಳೇನೋ ಆಗಿದೆ ತಗೊಂಡು. ಆಮೇಲೆ ಒಂಬತ್ತು ತಿಂಗಳು ಕಟ್ಟಿಲ್ಲ, ಆಚೆಗೆ ಒಂದ್ ಎರಡೂವರೆ ಲಕ್ಷ ಕಟ್ಟಿದ್ದಾರೆ. ಇನ್ನೇನು ಇನ್ನೊಂದು ಎರಡೂವರೆ ಮೂರು ಲಕ್ಷ ಕಟ್ಬೇಕಾಯ್ತು. ಬಂದ್ ಬೇಗ ಆರು ಲಕ್ಷ ನೋಟಿಸ್ ಕೊಟ್ಟಿದ್ದಾರೆ, ಲಾಯರ್ದು ಅದು ಇದು ಕೋರ್ಟ್ ಫೀಸು ಅಂತೇಳಿ. ಅವರು ಅದನ್ನ ಅವರು ನಾವು ಕಟ್ಟಲ್ಲಪ್ಪ, ಬೀಗ ಹಾಕ್ಬೇಡಿ, ದನ ಕಟ್ಟಕಾರ ಬಿಟ್ಕೊಡಿ, ಹಾಲು ಕೊಡೋ ಹಸುಗಳಿದಾವೆ ಮೈಗೆ ಅಂದ್ರೂ ಅವರು ಪಡ್ಕಿಗೂ ಬೀಗ ಹಾಕಿ ಒಯ್ದಾರೆ. ಇನ್ನೆಂತ ಪುಣ್ಯಾತ್ಮರು, ಇನ್ನೆಂತ ಫೈನಾನ್ಸು ಅಂತ ಗೊತ್ತಿಲ್ಲ. ಅದ್ರ ಬಗ್ಗೆ ರಾತ್ರಿ ನಾವು ಡಿ ಸಿ ಆರ್ ಹತ್ರ ಮಾತಾಡಿದಾಗ, ಅಲ್ಲ ಜಿಲ್ಲೆಯಲ್ಲಿ ಮಾಡಬಾರ್ದು ಅಂತ ನಾವೇ ಕಾನೂನುಗಳು ಇದ್ ಮಾಡಿದೀವಿ, ಅದ್ ಹೆಂಗ್ ಮಾಡಿದ್ರು ಮೂರ್ತಿಯಾರೆ ಅಂದ್ರು. ಇಲ್ಲ ಮೇಡಮ್, ಬೆಳಗ್ಗೆ ಹೋಗಿ ಬೀಗ ಹೊಡಿತೀವಿ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದೀವಿ.
ಮಾಧ್ಯಮದೊಂದಿಗೆ ಮಾತನಾಡಿದ ರೈತರ ಪಾಲಕ್ಷ, ಎರಡು ತಿಂಗಳಿನಿಂದ ಕಂತು ಕಟ್ಟುತ್ತಿದ್ರು. ಫೈನಾನ್ಸ್ ಸಂಸ್ಥೆ ಯಾವುದೇ ನೋಟಿಸ್ ನೀಡದೆ ಪೊಲೀಸರ ಸಹಾಯದಿಂದ ಮನೆಗೂ ಕೊಟ್ಟಿಗೆಗೂ ಬೀಗ ಹಾಕಿದೆ. ಮೊಬೈಲ್ ಮೂಲಕವೇ ನೋಟಿಸ್ ಕಳುಹಿಸಿದ್ದು ಅನ್ಯಾಯ. ರೈತ ಸಂಘದ ನೆರವಿನಿಂದ ಮಾತ್ರ ಮತ್ತೆ ಮನೆಯೊಳಗೆ ಹೋಗಲು ಸಾಧ್ಯವಾಯಿತು ಎಂದು ಹೇಳಿದರು.
ಅದಕ್ಕೆ ಇವರು ಎರಡು ನೋಟಿಸ್ ಕೊಟ್ಟಿದ್ರು, ಇನ್ನೂ ನೋಟಿಸ ನಮಗೆ ತಲುಪಿಸ್ಲಿಲ್ಲ. ಮೊಬೈಲಿಂದಲೇ ನಮಗೆ ಕಳಿಸಿದ್ರು. ಆಮೇಲೆ ಎಲ್ಲರೂ ನಾನು ಇಲ್ಲದೇ ಇರೋ ಟೈಮಲ್ಲಿ ಬಂದು ಪೊಲೀಸ್ನವರೆಲ್ಲ ಕರ್ಕೊಬಂದು ಹೆದರಿಸಿ ಎಲ್ಲರನ್ನೂ ಆಚೆ ಕಡೆ ಹಾಕಿ ಇದು ಮಾಡ್ಕೊಂಡು ಹೋಗಿದ್ರು. ಕೊಟ್ಟಿಗೆಗೆ ಅದು ಕೊಟ್ಟಿಗೆಗೆ ಲೋನ್ ಆಗಿಲ್ಲ, ಕೊಟ್ಟಿಗೆದನ್ನ ಸೇರ್ಸಿ ಹಾಕೊಂಡು ಯಾಕೆ ಹಾಕಿದ್ದೀರ ಅಂದರೆ ಅದು ಟಚ್ಚಲ್ಲಿ ಐತೆ ಅದಕ್ಕೆ ಹಾಕೊಂಡು ಹೋದು ಅಂತ ಹೇಳಿ ನನ್ನ ಮೇಲೆಲ್ಲ ಫುಲ್ಲು ಜಗಳ ಮಾಡಿದ್ರು ಅವರು. ನೀನು ಕೇಸ್ ಮಾಡ್ತೀನಿ, ಸಣ್ಣ ಸಣ್ಣ ಮಕ್ಕಳಿದ್ದಾವೆ ಅಂತೇಳಿ, ನಿನ್ನ ಮೇಲೆ ಕೇಸ್ ಮಾಡ್ತೀನಿ ಒಡ ಇದು ಮಾಡಿದ್ರೆ ಕೊಟ್ಟಿಗೆದ ಅಂತೇಳಿ ಸಿ ಸಿ ಕೇಸ್ ಆಗುತ್ತೆ ಹಾಗೆ ಹೀಗೆ ಅಂತೇಳಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರು ಫೈನಾನ್ಸವರು.
ಸಣ್ಣ ಸಣ್ಣ ಮಕ್ಕಳು ಈಗ ಮೂರ್ತಿ ಅವರೆಲ್ಲ ಸಪೋರ್ಟ್ ಮಾಡಿದ್ರು.
ಅದಕ್ಕೆ ರೈತರ ಸಂಘದವ್ರ ಹತ್ರ ಹೋಗಿ ನಾನು ಕಂಪ್ಲೇಂಟ್ ಮಾಡಿದೆ. ಅಣ್ಣವರು ನನಗೆ ಪರಿಹಾರ ಮಾಡಿಕೊಟ್ಟಿದ್ದಾರೆ.
ಹ್ಮ್, ಅಲ್ಲ ಮುಂದೆ ಯಾವ ಥರ ಮುಂದಿನ ದಾರಿ ಈಗ ಬೀಗ ಹೊಡೆದಿದ್ದೀರಾ ಮುಂದೆ?
ಮುಂದೆ ಬಂದರೆ ಅದೇ ರೈತರ ಸಂಘದವ್ರು ಇದ್ದಾರೆ, ಅವ್ರ ಕಡೆಯಿಂದ ಪರಿಹಾರ.
ಅವ್ರು ಏನು ಹೇಳ್ತಾರೆ?
ನಿಮ್ಮ ಹೆಸರು? ಅವರೇನು ಪಾಲಾಕ್ಷ.
ನಿಮ್ಮ ಹೆಸರು?